ಎಲ್ಲರಿಗೂ ನಮಸ್ಕಾರಗಳು, Shambhavivlogsಗೆ ಸ್ವಾಗತ. ನಾವಿವತ್ತು ನಾಟಿ ಸ್ಟೈಲಲ್ಲಿ ತಲೆಕಾಲು ಮಾಂಸದ ಸಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಕುಕ್ಕರ್ಗೆ ಇಲ್ಲಿ ಒಂದು ಗೆಡ್ಡೆ ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಏನಿದೆ ಇವರು ಎಣ್ಣೆನೇ ಹಾಕಿಲ್ಲ, ಹಾಗೆ ಡ್ರೈಯಾಗಿ ಹಾಕ್ತಾ ಇದ್ದಾರೆ ಡ್ರೈ ಪಾತ್ರೆಗೆ ಅಂತ ಅಂತಿದ್ದೀರಾ? ಹೌದು, ತಲೆ ಮಾಂಸದಲ್ಲಿ ಎಣ್ಣೆ ಜಿಡ್ಡಿನಂಶ ಜಾಸ್ತಿ ಇರೋದ್ರಿಂದ ಇಲ್ಲಿ ಎಕ್ಸ್ಟ್ರಾ ನಾನೇನು ಎಣ್ಣೆ ಹಾಕೋಕ್ಕೆ ಹೋಗಿಲ್ಲ, ಹಾಗೆ ಡ್ರೈಯಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತಲೆಕಾಲು ಮಾಂಸದ ಸಾರಂತೂ ಮಟನ್ ಸಾಂಬಾರು, ಚಿಕನ್ ಸಾಂಬಾರ್ಗಿನ್ನ ತುಂಬಾ ರುಚಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಈಗ ಇಲ್ಲಿ ನಾನು ಆಡಿನ ತಲೆ ಮಾಂಸನ ನೀಟಾಗಿ ತೊಳೆದು ಇಟ್ಕೊಂಡು ಈರುಳ್ಳಿ ಒಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದು ಸಾರಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ಒಂದು ಸ್ವಲ್ಪ ಅರಿಶಿನದ ಪುಡಿ ಕೂಡ ಈ ಟೈಮಲ್ಲೇ ಹಾಕ್ಕೊಂಡು ಒಂದು ಒಳ್ಳೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಇದನ್ನ ಒಂದು ಸತಿ ಬೇಯಿಸ್ಕೋಬೇಕಾಗತ್ತೆ ನಾವು. ಇಲ್ಲಿ ನೋಡ್ಬೋದು ನಿಮ್ಗೆ ನೀರು ಒಳಗಡೆ ಉಪ್ಪಿಂದೆಲ್ಲ ಎಷ್ಟು ನೀರು ಬಿಟ್ಕೊಂಡಿದೆ ಅಂತ. ಇದು ತಲೆ ಮಾಂಸ ಸ್ವಲ್ಪ ಮಟನ್ಗಿನ್ನ ಲೇಟು ಬೇಯೋದು, ಆದರೆ ಸಾರು ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಒಂದು ಸರಿ ಮಿಕ್ಸ್ ಪದೇ ಪದೇ ಮಧ್ಯ ತಳ ಹಿಡಿದೇ ಇರೋ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಆಲ್ಮೋಸ್ಟ್ ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ಇಲ್ಲಿ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಒಂದು ಆರು ಏಳು ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನಾವು ಈ ಟೈಮಲ್ಲೇ ಮಸಾಲೆ ಕೂಡ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಒಂದು ಆರು ವಿಜಿಲ್ ಕೂಗಿಸ್ಕೊಳ್ಳಿ, ಒಟ್ಟಿಗೆ ಮಸಾಲೆ ಹಾಕಿ ಮಾತ್ರ ಕೂಗ್ಸೋಕೆ ಹೋಗ್ಬಿಡಿ. ಈಗ ಇಲ್ಲಿ ನಾನು ಮಸಾಲೆಗೋಸ್ಕರ ಒಂದು ಮೀಡಿಯಮ್ ಸೈಜ್ ತೆಂಗಿನಕಾಯ್ದು ಒಂದು ಸಣ್ಣ ಹೋಳೆಯಷ್ಟು ಕಾಯಿ ತುರಿದಿಟ್ಕೊಂಡಿದ್ದೀನಿ. ತುಂಬ ಕಾಯಿ ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ. ಹಾಗೆ ಒಂದು ಎರಡು ಗೆಡ್ಡೆಯಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿನ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿ, ಯಾಕೆಂದರೆ ನಾನ್ ವೆಜ್ ಜಾಸ್ತಿ ಬಳಸ್ ನಾನ್ ವೆಜ್ಜಲ್ಲಿ ಜಿಡ್ಡಂಶ ಜಾಸ್ತಿ ಇರೋದ್ರಿಂದ ಸಾಂಬಾರು ಈರುಳ್ಳಿ ಜಾಸ್ತಿ ಹಾಕೋದ್ರಿಂದ ನಮಗೆ ಜೀರ್ಣನೂ ಚೆನ್ನಾಗಾಗುತ್ತೆ, ಹಾಗೆ ಸಾಂಬಾರು ರುಚಿ ಕೂಡ ಹೆಚ್ಚುತ್ತೆ. ಇಲ್ಲಿ ಧನಿಯಾ ಪುಡಿ ಮತ್ತು ಮೆಣಸಿನ್ಕಾಯಿ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೆಡಿಮೇಡ್ ಮಸಾಲೆ ಉಪಯೋಗಿಸಿಲ್ಲ, ಎಲ್ಲ ಮನೆಯಲ್ಲೇ ಸ್ವಲ್ಪ ಇರೋಂಥ ಮಸಾಲೆ ಪದಾರ್ಥಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡೂ ಸೇರಿಸಿ ಹಾಕಿದ್ದೀನಿ. ಸ್ವಲ್ಪ ಲವಂಗ, ಗಸಗಸೆ, ಕಾಳುಮೆಣಸು, ಚಕ್ಕೆ ಇದಿಷ್ಟನ್ನು ಮಸಾಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಪದಾರ್ಥ ಎಕ್ಸ್ಟ್ರಾ ಯಾವುದು ಹಾಕಿಲ್ಲ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಒಂಚೂರು ಹುರ್ಗಡ್ಲೆ. ಇದನ್ನು ನೀರು ಸೇರಿಸಿ ನುಣ್ಣಗೆ ರುಬ್ಕೊಂಡು ಬರೋಣ. ಈಗ ಮಸಾಲೆ ಇನ್ನೇನು ರೆಡಿಯಾಗಿದೆ ಆಗಲೇ. ಈ ಟೈಮಲ್ಲಿ ಇಷ್ಟರಲ್ಲಿ ನಾನು ಕುಕ್ಕರ್ ಪ್ರೆಷರ್ ಕೂಗಿಸಿ ತಣ್ಣಗೆ ಮಾಡಿಸ್ ಇಟ್ಕೊಂಡಿದ್ದೀನಿ. ಈಗ ತಣ್ಣಗಾಗಿರೋಂತಹ ಕುಕ್ಕರ್ನ ತ ಓಪನ್ ಮಾಡಿ ನೋಡೋಣ. ನೋಡ್ಬೋದು ಚೆನ್ನಾಗಿ ಬೆಂದಿದೆ, ಆದರೂ ಇನ್ನೂ ಸ್ವಲ್ಪ ಬೇಯಬೇಕು ಮಟನ್ನು.
ನಾನು ಆಗಲೇ ಹೇಳಿದ್ನಲ್ವ, ಇದು ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು, ಆದರೂ ಸ್ವಲ್ಪ ಮೂಳೆ ಎಲ್ಲ ಬಿಟ್ಕೊಂಡು ಬಂದಿದೆ. ಈ ರೀತಿ ಒಂದ್ಸರಿ ಬೇಯಿಸ್ಕೊಂಡ್ರೆ ಈಗ ಮತ್ತೆ ಮಸಾಲೆ ಹಾಕಿದ್ಮೇಲೆ ಒಂದು ಆರು ಏಳು ವಿಷಿಲ್ ಕೂಗ್ಸ್ಕೊಂಬಿಡೋಣ. ನಾವು ಫಸ್ಟೇ ನೀರು ಹೆಚ್ಚಿಗೆ ಹಾಕ್ಬಿಟ್ರೆ ಈಗ ಮಸಾಲೆ ನೋಡ್ಕೊಂಡು ಸೇರಿಸುವಾಗ ಸಾಂಬಾರು ತುಂಬ ತೆಳು ಆಗಿಬಿಡುತ್ತೆ, ಇಲ್ಲ ಕುಕ್ಕರಿಂದ ಜಾಸ್ತಿ ನೀರು ಆಚೆ ಬಂದುಬಿಡುತ್ತೆ. ನೋಡ್ಕೊಂಡು ಫಸ್ಟು ನೀರು ಹಾಕಿ ಈಗ ಜಾರನ್ನು ನೀಟಾಗೆಲ್ಲ ತೊಳ್ಕೊಂಡು ನಾನು ನೀರು ಎಷ್ಟು ಬೇಕೋ ಅಷ್ಟು ಅಳತೆಗೆ ಹಾಕ್ಕೊಳ್ತೀನಿ. ಸಾಂಬಾರು ನಿಮ್ಗೆ ಎಷ್ಟು ತೆಳು ಬೇಕು ಗಟ್ಟಿ ಬೇಕು ನೋಡ್ಕೊಂಡು ಈ ಟೈಮಲ್ಲೇ ಸೇರಿಸ್ಕೊಳ್ಳಿ. ಹಾಗೆ ಈ ಟೈಮಲ್ಲಿ ಉಪ್ಪು ಖಾರ ನೋಡ್ಕೊಂಡು ಬೇಕಿದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಸಾಂಬಾರನ್ನ ತುಂಬ ತೆಳುಗೂ ಮಾಡ್ಕೋಬೇಡಿ, ಹಾಗೆ ಗಟ್ಟಿಗೂ ಮಾಡಬೇಡಿ. ಯಾಕೆ ಮತ್ತೆ ಈ ಸಾರು ಫಸ್ಟೇ ನೀವು ಗಟ್ಟಿ ಮಾಡಿಬಿಟ್ರೆ ಆರಿದ್ಮೇಲೆ ಇನ್ನೂ ತುಂಬ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಒಂದು ಮೀಡಿಯಮ್ ಹದದಲ್ಲಿ ನೀವು ಮಸಾಲೆ ಹಾಕಿದ್ಮೇಲೆ ನೀರು ನೀಟಾಗಿ ಹಾಕ್ಕೊಂಡು ನೋಡಿ, ನಾನು ಇಲ್ಲಿ ಇಷ್ಟು ಕ್ವಾಂಟಿಟಿ ಹಾಕ್ಕೊಂಡಿದ್ದೀನಿ. ಅದೇ ನಮಗೆ ಈಗ ಮಧ್ಯಾಹ್ನಕ್ಕೆ ಮಾಡ್ತಾಯಿದ್ದೀನಿ ನಾನು, ರಾತ್ರಿ ಊಟಕ್ಕೆ ತುಂಬಾ ಸಾಂಬಾರು ಇನ್ನೂ ಗಟ್ಟಿ ಆಗಿಬಿಟ್ಟಿತ್ತು ಕುದಿಸಿ. ಈಗ ಇದು ರೆಡಿಯಾಗಿದೆ. ಈಗ ಇನ್ನೊಂದು ಆರು ವಿಷಿಲ್ ಏಳು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು, ಮಟನ್ ಪೂರ್ತಿ ಬೇಯುತ್ತೆ ಮತ್ತು ಸಾಂಬಾರು ಅಷ್ಟೇ ರುಚಿಯಾಗಿ ಅದ್ಭುತವಾಗುತ್ತೆ. ಲಾಸ್ಟಲ್ಲಿ ತಲೆದು ಮೆದುಳು ಇರುತ್ತಲ್ವ, ನಾನು ಅದನ್ನು ಇಲ್ಲಿ ಲಾಸ್ಟಿಗೆ ಹಾಕಿ ಅದಾದ ನಂತರ ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಆ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ ಇಲ್ಲಿ. ಈಗ ಮತ್ತೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಕುಕ್ಕರ್ ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು ಈಗ ಎಷ್ಟು ಚೆನ್ನಾಗಾಗಿದೆ ಅಲ್ವಾ, ನೋಡ್ತಿದ್ರೆ ಗೊತ್ತಾಗುತ್ತೆ ರುಚಿ ಎಷ್ಟು ಚೆನ್ನಾಗಾಗಿದೆ ಅಂತಲ್ವಾ. ತುಂಬಾ ಅದ್ಭುತವಾಗಿತ್ತು. ಈ ರೀತಿ ಟ್ರೈ ಮಾಡಿ. ನಾನ್ ವೆಜ್ ಪ್ರಿಯರಿಗಂತೂ ಇದು ಒಳ್ಳೆ ಅದ್ಭುತವಾದ ರುಚಿ ಅನ್ಬೋದು. ಎಷ್ಟು ಮಾಡಿದ್ರೂ ಮನೇಲಿ ಖಾಲಿ ಆಗಿಬಿಡುತ್ತೆ. ಈಗ ಫಸ್ಟೇ ಮೆದುಳು ಸಪ್ರೇಟ್ ಮಾಡ್ಕೊಂಬಿಡೋಣ, ಇಲ್ಲ ಅಂದರೆ ಹಾಗೆ ಮಿಕ್ಸ್ ಮಾಡಿದ್ರೆ ಬೇಗ ಅದು ಮೆದುಳು ಕಲಿಸ್ಕೊಂಬಿಡುತ್ತೆ. ಈಗ ಊಟಕ್ಕೆ ತಲೆ ಮಾಂಸದ ಸಾಂಬಾರು ರೆಡಿಯಾಗಿದೆ. ಈಗ ನಾನಿಲ್ಲಿ ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿದರೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಉಪಯೋಗ ಆಗುತ್ತೆ ಅಂದರೆ ಶೇರ್ ಮಾಡಿ. ಇನ್ನೊಂದಷ್ಟು ಮತ್ತಷ್ಟು ಒಳ್ಳೆ ವಿಡಿಯೋ ಒಟ್ಟಿಗೆ ಮತ್ತೆ ಸಿಗೋಣ. ಇದೇ ರೀತಿ health tips, beauty tips, cooking ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಮಿಸ್ ಮಾಡದೆ ನೋಡ್ತಾ ಇರಿ. ಧನ್ಯವಾದಗಳು.